ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ Aase ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಹೊಸದಾಗಿ ನೋಡ್ತಕ್ಕಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಇತ್ತ ರೋಹಿಣಿಗೆ ಮತ್ತೆ ಮನೋಜ್ಗೆ ಶಾಸ್ತ್ರ ಮಾಡ್ಬೇಕಾಗಿರುತ್ತೆ. ಆದ್ರೆ ಮಲೇಷಿಯಾ ಬೀಗರು ಬಂದೇ ಇಲ್ಲ ಅಂತ ಹೇಳಿ, ಸರಿ ನೀವಾದ್ರೂ ಸ್ಟೇಜ್ ಮೇಲೆ ನಡೀರಿ, ನಿಮ್ದಾದ್ರೂ ಶಾಸ್ತ್ರ ಆಗ್ಲಿ ಅಂತ ಹೇಳಿ ರವಿನ ಮತ್ತೆ ಶ್ರುತಿನ ಸ್ಟೇಜ್ ಮೇಲೆ ಹತ್ತಿಸ್ತಾಳೆ ಶಾಂತಿ. ಆನಂತರ ಅವ್ರಿಗೆ ಶಾಸ್ತ್ರ ಮಾಡ್ತಾ ನಿಂತ್ಕೋತಾರೆ. ಶಾಸ್ತ್ರ ಎಲ್ಲ ಆದ್ಮೇಲೆ ಅಷ್ಟರಲ್ಲಿ ಶೀಲಾ, ಅಯ್ಯೋ ಈ ಚೈನೆ ಕಾಣ್ತಾ ಇಲ್ಲ ಅಂತ ಅಂತಾಳೆ. ಹಾಗಂದಾಗ ಏನಾಯ್ತು ಏನಾಯ್ತು ಬೀಗ್ರೆ ಅಂತ ಅಂತಾಳೆ. ಏನು ಬೀಗ್ರೆ ಚೈನೆ ಕಾಣ್ತಾ ಇಲ್ಲ ಅಂತಂದು, ಇದಾಳಲ್ಲ ಇವಳು, ಏನು ಗತಿ ಇಲ್ದಲೆ ಬಂದಿರೋಳು, ಇಷ್ಟಾಗ್ಲೇ ಅವ್ರ ಮನೆಯಲ್ಲಿ ಮಲಗೋಕ್ಕೂ ಕೂಡ ನೆಟ್ಟಗ್ ಜಾಗ ಇಲ್ಲ, ಎಲ್ಲೋ ಇವಳೇ ಕದ್ದಿರ್ಬೇಕು ಅಂತ ಅಂತಾಳೆ. ಹಂಗಂದಾಗ ರಂಗನಾಥ್ ಅವರಿದ್ದವರು, ಸುಮ್ಮನೆ ಇರೋದಿಲ್ಲ ನೋಡು, ನಿನ್ನ ಮೇಲೆ ಇಲ್ಲ ಅನ್ಸ್ಬಿಡ್ತೀನಿ ನಾನು ಅಂತ ಅಂತಾಳೆ. ಹಂಗಂದಾಗ ಆನಂತರ ಕೇಶವನ್ ಜೊತೆ, ನೋಡು ಇರೋರ್ಗೆಲ್ಲ ಸೊಸೆರ್ಗೆಲ್ಲ ನನ್ನ ಮೀನ ಅಂಥ ಶ್ರೇಷ್ಠವಾದ ಗುಣವುಳ್ಳವಳು, ಹೆಂಗ್ ಮಾತಾಡ್ತಾಳೆ ನೋಡು ಅಂತ, ಸುಮ್ಮನಿರತ್ಲಾಗ ಸಮಾಧಾನ ಮಾಡ್ಕೋ ಅಂತ ಅಂತಾರೆ. ಸರಿ, ಎಲ್ಲ ಶಾಸ್ತ್ರ ಮಾಡ್ತಾರೆ. ಶಾಸ್ತ್ರ ಮಾಡಾದ್ಮೇಲೆ ಬನ್ನಿ ಎಲ್ರು ಮಾಡಿ, ಮೀನಾ ಬಾ ಮಾಡು ಅಂತ ಹೇಳಿ ಅಂತಾರೆ ಕಸ್ತೂರಿನೂ ಕೂಡ. ಮೀನನು ಶಾಸ್ತ್ರ ಮಾಡ್ತಾರೆ. ಎಲ್ರು ಮುತ್ತೈದರೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಎಲ್ರು ಕೂಡ ಶಾಸ್ತ್ರ ಮಾಡ್ತಾರೆ. ಎಲ್ಲ ಶಾಸ್ತ್ರ ಮುಗಿಯುತ್ತೆ. ಆಮೇಲೆ ಮಾಂಗಲ್ಯ ಧಾರಣೆನೂ ಕೂಡ ಆಗತ್ತೆ. ಆದ್ಮೇಲೆ ಇನ್ನು ಉಳಿದಿದ್ದು ಕೇಳ್ತಾಳೆ ಇಲ್ಲಿ ರೋಹಿಣಿನ, ಇಲ್ಲೇ ನಿಮ್ಮಪ್ಪ ಬಂದ್ರೇನೆ ಮಲೇಷಿಯಾದಿಂದ ಅಂತಾಳೆ. ಹಂಗಂದಾಗ, ನೋಡು ಸುಮ್ಮನೆ ಇದೀನಿ ಸದ್ರ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನನ್ನು ಸದ್ರ ಮಾಡ್ಕೋಬೇಡ, ಗೊತ್ತಾಯ್ತಲ್ಲ, ನಿಮ್ಮಪ್ಪ ಇಟ್ಟಿದ್ದಾನಲ್ಲ ದುಡ್ಡು, ಅದಕ್ಕೆ ಸುಮ್ಮನೆ ಇದೀನಿ ಅಂತ ಹೇಳಿ ಓಪನ್ ಆಗಿ ಹೇಳ್ಬಿಡ್ತಾಳೆ. ಆಗ ರೋಹಿಣಿ ಅತ್ತೆ ಅಂತಾಳೆ. ಏನೇ ಅತ್ತೆ, ಅತ್ತೆ ಅಂತೆ ಅತ್ತೆ, ಎಲ್ಲ ನಿಮ್ಮಪ್ಪ ಇನ್ನೂ ಬಂದಿಲ್ಲ ಅಂತೇಳಿ ಜೋರ್ ಮಾಡ್ತಾಳೆ. ಜೋರ್ ಮಾಡಿದಾಗ ಇತ್ತ ಕಸ್ತೂರಿ ಬಳು, ಬಿಡೆ, ನಮ್ಮ ಇದು ಫಂಕ್ಷನ್ ನಡೀತಾ ಇದೆ, ಯಾಕೆ ಹಿಂಗ ಅರ್ಚತೀಯ, ನಾನೊಂದು ಐಡಿಯಾ ಕೊಡ್ಲ. ಏನ್ ಐಡಿಯಾ ಅದು? ಅಲ್ಲ ನೋಡು, ಈಗ ಹೆಂಗೂ ಬಂದಿಲ್ಲ ಅಲ್ವಾ, ನೀನು ಹೋಗಿ ಶೀಲನ್ನೇ ಮತ್ತೆ ಶೀಲನ ವಾಸುದೇವನ ಯಾಕೆ ಕೇಳಬಾರ್ದು ನೀನು? ಹೆಂಗೆ ಕೇಳೋದು ಹೇಳು, ನಮ್ಗೆ ಅವಮಾನ ಅಲ್ವಾ ಅಂತ. ಏನ್ ಮಾಡಕ್ಕಾಗತ್ತೆ ಕೇಳು, ವಿಧಿ ಇಲ್ಲ ಅಂತ ಹೇಳ್ತಾಳೆ. ಸರಿ, ಶೀಲಾ ಹತ್ರ ಹೋಗ್ಬಿಟ್ಟು, ಬೀಗ್ರೆ ನಿಮ್ದು ಎಷ್ಟೇ ಆದ್ರೂ ದೊಡ್ಡ ಗುಣ, ನೀವು ಬಹಳ ದೊಡ್ಡ ಮನುಷ್ಯರು, ಅವತ್ತು ನಾನು ನನ್ನ ದೊಡ್ಡ ಮಗ ಸೊಸೆಗೂ ಕೂಡ ಶಾಸ್ತ್ರ ಆಗ್ಬೇಕು ಅಂತ ಅಂದ ತಕ್ಷಣ ನೀವು ಪಾಪ ಒಪ್ಕೊಂಡ್ರಿ, ದೊಡ್ಡ ಗುಣ ನಿಮ್ದು. ಈಗ ಇನ್ನೂ ಮಲೇಷಿಯಾ ಬೀಗರು ಬಂದಿಲ್ಲ, ಹಾಗಾಗಿ ಇವ್ರ ಶಾಸ್ತ್ರನೂ ಕೂಡ ನೀವೇ ಮಾಡ್ಕೊಟ್ಬಿಟ್ರಿ ಅಂತಾಳೆ. ಏನು ಬಂದಿಲ್ವಾ ಇನ್ನೂ ನಿಮ್ ಮಲೇಷಿಯಾ ಬೀಗರು? ಅಯ್ಯೋ ಇನ್ನೂ ಇಲ್ಲ, ಫ್ಲೈಟ್ ಹತ್ತಿದಾರಂತೆ, ಬಂದೇ ಇಲ್ಲ ಅಂತ ಅಂತಾಳೆ. ಸರಿ ಆಯ್ತು ಅಂತ. ಅಷ್ಟೊತ್ತಿಗೆ ವಾಸುದೇವು, ಏನೇ ನಿನ್ನ ಅಳಿಯ ಮಗಳನ್ನ ಕರ್ಕೊಂಡು ಹೋಗುವಂತ ಪ್ಲಾನ್ ಏನೈತೆ, ಈಗ ನೋಡ್ರಿ ಈಗಿದೆ, ಈಗ ನಮ್ ಪ್ಲಾನ್ ಸಕ್ಸಸ್ ಆಗೋದು ನೋಡ್ತಾ ಇರಿ ಅಂತ ಅಂತಾಳೆ. ಸರಿ ಅಂತ ಒಪ್ಕೊಳ್ತಾಳೆ. ಒಪ್ಕೊಂಡ್ಮೇಲೆ ಅತ್ತ ರೋಹಿಣಿನು ಮನೋಜನ್ನು ಹಾಲ್ಗೆ ಕರೀತಾರೆ, ಸ್ಟೇಜ್ ಮೇಲೆ ಬನ್ನಿ ಅಂತ ಹೇಳಿ. ಅಷ್ಟರಲ್ಲಿ ಈ ಕಡೆ ನಾಗೇಶ ಕೂತಿರ್ತಾನೆ. ಬಸ್ಸು, ಇದು ಇನ್ನೂ ಫಂಕ್ಷನ್ ಮುಗಿಯೋದು 1 ಗಂಟೆ 2 ಗಂಟೆ ಟೈಮ್ ಆಗ್ಬೋದಲ್ವಾ, ಇನ್ನೂ ಮದ್ವೆ ಶುರುವಾಗೇ ಇಲ್ಲ ಅಲ್ವಾ ಅಂದ್ರೆ, ರೀ ನಿಮ್ಗೆ ಫಸ್ಟು ಆ ಸೈಟ್ ಪ್ರಾಬ್ಲಮ್ ಜೊತೆಗೆ ನಿಮ್ಗೆ ಸಮಯದ್ದು ಕೂಡ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಲ್ವಾ ಅಂತ ಹೇಳಂತೆ. ಇದು ಮದ್ವೆ ಅಲ್ಲ ಕಣ್ರಿ, ಮಾಂಗಲ್ಯ ಶಾಸ್ತ್ರ ಇದು, ಆಗ್ಲೇ ಮದ್ವೆ ಆಗ 6 ತಿಂಗಳಾಗಿದೆ ಅಂತ ಅಂತಾರೆ. ಯಾರೋ ಹೋಗ್ಬಿಟ್ಟು ನಾಮಕರಣ ಶಾಸ್ತ್ರಕ್ಕೆ ಬಂದು ಏನೋ ಗುಂಡುಡ್ಸ್ಲಿವ ಗಂಡಿಗೆ ಅಂತ ಕೇಳ್ದಂಗಿದೆ ಕಣ್ರಿ ನಿಮ್ ಮಾತು ಅಂತಾರೆ. ಬಸ್ಸು, ಹೆಂಗೂ ಊಟ ಕೊಡೋದೆಲ್ಲ ತಡ ಆಯ್ತದಲ್ವಾ, ಏನ್ ಬಾಳ ಇದಾನೆ ಅಸ್ಸಾಮಿ ಅಂತ ಮನಸ್ಸಲ್ಲಿ ಅನ್ಕೊಳ್ತಾನೆ ನಾಗೇಶ. ಬಸ್ಸು ಹೆಂಗೂ ಸಮಯ ಆಗುತ್ತಲ್ವಾ, ನಾವ್ ಯಾಕೆ ಸ್ವಲ್ಪ ಹಂಗೆ ಆ ಪಾರ್ಕಿಂಗ್ ಜಾಗಕ್ಕೆ ಹೋಗ್ಬಾರ್ದು ಅಂತ ಅಂತಾನೆ. ಏನಕ್ರೀ ಪಾರ್ಕಿಂಗ್ ಜಾಗಕ್ಕೆ, ಇಲ್ಲಿ ಇಲ್ಲಿ ಇರ್ಬಾರ್ದೇನ್ರಿ ಫಂಕ್ಷನ್ಗೆ ಅಂತ ಅಂತಾನೆ. ನಾನ್ ಬರೋಕ್ಕಲ್ಲ ಕಣ್ರಿ ಅಂತ ಅಂತಾನೆ ಸೂರ್ಯ. ಸರಿ, ಇತ್ತ ಎಲ್ಲೇ ನಿನ್ ಸೊಸೆ ಅಂತ ಕೇಳ್ತಾರೆ ರಂಗನಾಥ್ ಅವರು. ಅಗೋ ಬರ್ತಾ ಇದ್ದಾಳೆ ನೋಡಿ ನನ್ ಸೊಸೆ ಅಂತ ಕರೀತಾಳೆ. ಆಗ ಮೀನಾ ಮತ್ತೆ ಪೂಜಾ ರೋಹಿಣಿನ ಕರ್ಕೊಂಡ್ ಬರ್ತಾರೆ. ಆ ರೋಹಿಣಿನ ಕರ್ಕೊಂಡ್ ಬಂದ್ಮೇಲೆ ರೋಹಿಣಿ ಮತ್ತೆ ಮನೋಜ ಸ್ಟೇಜ್ ಹತ್ತುತ್ತಾರೆ. ಸ್ಟೇಜ್ ಹತ್ತಿದಾಗ ಆನಂತರ ಶಾಸ್ತ್ರ ಮಾಡ್ತಾರೆ. ಶಾಸ್ತ್ರ ಮಾಡಾದ್ಮೇಲೆ ಆನಂತರ ಮನೋಜ ಇದ್ದವನು ರೋಹಿಣಿನ ಕೇಳ್ತಾನೆ, ರೋಹಿಣಿ, ನಮ್ಮ ಮಾವ ಇದಕ್ಕಿಂತ ಬುಲೆಟ್ ಗಾತ್ರ ಬಹಳ ಗಾತ್ರ ಚೈನ್ ತರ್ತಾರಲ್ವಾ ಅಂತ ಅಂತಾಳೆ. ಇವಳಿಗೆ ಪ್ರಾಣ ಸಂಕಟ. ಆನಂತರ ಪೂಜಾ ಇದ್ದವಳು, ಸುಮ್ಮನೆ ನೀನೇ ಟೆನ್ಷನ್ ತಗೋತೀಯಾ, ಆಗ್ಲೇ ನಾಗೇಶನ್ನೆಲ್ಲ ರೆಡಿ ಮಾಡಿದೀವಿ ನೋಡಲ್ಲಿ, ಅಲ್ಲಾಗ್ಲೇ ಕಾಣ್ತಾ ಇಲ್ಲ ಅಲ್ಲಿ, ಜೊತೆಗೆ ಇಲ್ಲಾಗ್ಲೇ ನಾಗೇಶ ಇವನನ್ನ ಒಪ್ಸ್ಕೊಬಿಟ್ಟಿರ್ತಾನೆ. ನಡೀರಿ ಬಾಸು, 1 ಗಂಟೆ ಟೈಮ್ ಹಂಗೆ ವಾಕಿಂಗ್ ಹೋಗ್ ಬರೋಣ ನಡೀರಿ ಬಾಸು ಅಂತಂದ್ರೆ, ಎಂತದ್ರಿ ಎಂತದ್ರಿ ಅಂತ ಅಂತಾರೆ. ಏ ಬನ್ನಿ ಬಾಸು ನಿಮಗ್ ತೋರಿಸ್ತೀನಿ ಅಂತೇಳಿ ಕರ್ಕೊಂಡು ಹೋಗಿರ್ತಾನೆ. ಆನಂತರ ಪೂಜಾ ಆ ಜಾಗದ ಖಾಲಿ ಆದ ಜಾಗ ತೋರಿಸ್ಬಿಟ್ಟು, ನೋಡಲ್ಲಿ ನಾಗೇಶ್ನು ಇಲ್ಲ ಆಗ್ಲೇ ಕರ್ಕೊಂಡು ಹೋಗಿದೆ ನೋಡು, ಚೆನ್ನಾಗಿ ಕುಡ್ಸ್ಕೊಂಡ್ ಬರ್ತಾನೆ, ಗಲಾಟೆ ಆಗೋದಂತೂ ಸತ್ಯ, ನೀನು ಯಾಕೆ ಹೆದರ್ತೀಯ, ಟೆನ್ಷನ್ ಮಾಡ್ಕೊಬೇಡ ಸುಮ್ನಿರು ಅಂತ ಹೇಳಿ ಹೇಳ್ತಾಳೆ. ಇತ್ತ ಶಾಂತಿ ಕಣ್ಣಲ್ಲೇ ಹಿಂಗ್ ಸನ್ನೆ ಮಾಡಿ ಕೇಳ್ತಾ ಇರ್ತಾಳೆ, ಎಲ್ಲೇ ನಿಮ್ಮಪ್ಪ ಬರ್ಲೇ ಇಲ್ಲ ಅಂತ ಹೇಳಿ. ಹಿಂಗ ಅಂತಾಳೆ, ಇಲ್ಲ ಅತ್ತೆ ಬಂದಿಲ್ಲ ಅಂತ. ಮಾಡ್ತೀನಿ ತಡಿ ನಿನಗ್ ಸರಿಯಾಗಿ ಅಂತ ಹೇಳಿ ಅಲ್ಲಲ್ಲಿ ಕಡಿತಾ ಇರ್ತಾಳೆ ಶಾಂತಿ. ಆನಂತರ ಪೂಜಾ ಜೊತೆ ಅಂತಾಳೆ, ಅಯ್ಯೋ ಪೂಜಾ ಮುಗೀತು ಕಣೇ ನನ್ ಕತೆ, ನಮ್ಮ ಅತ್ತೆ ಮುಗಿಸ್ಬಿಡ್ತಾಳೆ ಇವತ್ತು ಗ್ಯಾರಂಟಿಯ, ನಮ್ಮ ಮನೆಗೆ ಹೋದ್ರೆ ನನಗೆ ಮಾರಿ ಹಬ್ಬ ಕಟ್ಟಿಟ್ಟು ಬುತ್ತಿ ಮಾಡ್ಬಿಡ್ತಾಳೆ ಮಾರಿ ಹಬ್ಬನ ಅಂತ ಎದ್ರಿಕತಾಳೆ. ಸುಮ್ನಿರು ಅಂತ ಹೇಳಿ ಅವಳು ಸಮಾಧಾನ ಮಾಡ್ತಾಳೆ. ಸರಿ, ಇತ್ತ ನಾಗೇಶ ಕರ್ಕೊಂಡು ಹೋಗ್ಬಿಟ್ಟು, ಬಸ್ಸು ಹೆಂಗು 1-2 ಗಂಟೆ ಆಗುತ್ತಲ್ವಾ, ಬನ್ನಿ ಇಲ್ಲಿ ನೋಡಿ ಇಲ್ಲಿ ಅಂತ ತೋರಿಸ್ತಾನೆ ಕಾರ್ ಒಳಗಡೆ ನೋಡಿದ್ರೆ ಎಲ್ಲ ಡ್ರಿಂಕ್ಸ್ ಇರ್ತದೆ. ನೋಡಿ ಬಾಸು, ಇದೆಲ್ಲ ಇದು ನಮ್ ಲೋಕ, ಇದು ಸ್ವರ್ಗ ಲೋಕಕ್ಕೆ ಹೋಗೋಣ ಬನ್ನಿ ಬಾಸು ಅಂತ ಅಂತಾರೆ. ಹಂಗಂದಾಗ ಓಹೋ ಪಾರ್ಕಿಂಗ್ ಅಲ್ಲ ಪಾರ್ಟಿಂಗು ಅಂತ ಅಂತಾನೆ. ನನ್ನ ಮೇಲೆ ಒಂದೇ ಒಂದ್ ಸ್ವಲ್ಪ ತಗೊಳ್ಳಿ ಅಂತಂತಾನೆ. ಅದಕ್ಕೆ ಅವನು ಹೇ ಬೇಡಪ್ಪ ಬೇಡ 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 ಅಂತ ಅಂತಾನೆ. ಸ್ವಲ್ಪ ಬಾಸು ಸ್ವಲ್ಪ ತಗೊಳ್ಳಿ, ಸ್ವರ್ಗ ನೋಡೋಣ ಸ್ವಲ್ಪ ತಗೊಳ್ಳಿ ಬಾಸು ಅಂತ ಅಂತಾನೆ. ಹಂಗಂದ್ಮೇಲೆ ಸರಿ ಅಂತ ಹೇಳಿ ನಿಂತಿರ್ತಾನೆ. ಒಂದ್ ಲೋಟಕ್ಕೆ ಹಾಕಿ ಕೊಡ್ತಾನೆ. ಆ ಲೋಟ ಹಿಡ್ಕೊಂಡು ನಿಂತಿರ್ತಾನೆ. ಈ ಕಡೆ ಶಾಂತಿ ಬರ್ತಾಳೆ. ಶಾಂತಿ ರಂಗನಾಥ್ ಅವ್ರ ಜೊತೆನಲ್ಲಿ ನಿಂತ್ಕೊಳ್ತಾಳೆ. ನಿಂತ್ಕೊಂಡು ಆನಂತರ ರಂಗನಾಥ್ ಅವ್ರು ಇದ್ದವರು, ಏನೇ ಆಗ್ಲಿ ಕಡೆ ಮನಸ್ಸುಗಳು ಯಾರು ಏನಾದ್ರೂ ಇರ್ಲಿ, ಒಟ್ಟಾರೆ ಆ ಇಂಥ ಕಾರ್ಯಕ್ರಮಗಳಲ್ಲಿ ಸಂತೋಷವಾಗಿರ್ಬೇಕು, ಆ ಸಂತೋಷ ಆಗ್ತಾ ಇದೆ, ಸಂತೋಷ ಪಡ್ಬೇಕಷ್ಟೆ ಅಂತ ಹೇಳಿ ಅಂತಾರೆ. ಅದಕ್ಕೆ ಹೌದ್ ಕಣ್ರಿ, ಬಹಳ ಖುಷಿ ಆಯ್ತಾ ಐತೆ ಅಂತ ಅಂತಾಳೆ. ಹಂಗಂದಾಗ ಅದಕ್ಕೆ ನೀನು ಬಿಡು, ಅಲ್ಲಿ ಸತ್ತಿದ್ದಾರೆ ಅಂದ್ರು ಕೂಡ ಸಂತೋಷ ಪಡೋ ಅಂತವಳೆ ನೀನು ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಆನಂತರ ಮೀನಾ ಬರ್ತಾಳೆ. ಅಲ್ಲಮ್ಮ ಎಲ್ಲ ಸೂರ್ಯ ಸೂರ್ಯ ಕಾಣ್ತಾ ಇಲ್ವಲ್ಲೆಲ್ಲ ಅಂತ ಅಂತಾರೆ. ಕೇಶವನು ಕೂಡ ಕೇಳ್ತಾರೆ, ಎಲ್ಲೋ ಸೂರ್ಯ ಇಲ್ವೇ ಇಲ್ವಲ್ಲ ಅಂತ ಹೇಳಿ. ಜೊತೆಗೆ ಆ ಕಡೆಯಿಂದ ಅಷ್ಟರಲ್ಲಾಗ್ಲೇ ಕೇಶವ ಮತ್ತೆ ರಂಗನಾಥ್ ಅವರು ನಿಂತಂತ ಜಾಗದ ಕಡೆಯಿಂದ ವಾಸುದೇವ್ ಬರ್ತಾ ಇರ್ತಾನೆ. ವಾಸುದೇವ್ ಬರ್ತಾ ಇದ್ದವನು ಜೊತೆಲಿದ್ದವರು ಏನೇ ಆಗ್ಲಿ ಕಣೋ, ನಿನ್ನ ಅಂತಸ್ತಿಗೆ ಸರಿ ಇಲ್ದಲ್ಲಿ ಇದ್ರು ಕೂಡ ಮಾಡ್ಕೋಬಿಟ್ಟಿಯಲ್ಲ ಅಂತ ಹೇಳಿ ಹೇಳ್ತಾರೆ. ಏನ್ ಮಾಡೋದು ಈಗ, ನಾವು ಮನೆಯಲ್ಲಿ ಅಡ್ಗೆ ಮಾಡ್ತೀವಲ್ವಾ, ಆ ಮಿಕ್ಕಿದ್ದನ್ನ ಏನ್ ಮಾಡ್ತೀವಿ, ಭಿಕ್ಷುಕರಿಗೆ ಕೊಡ್ತೀವಿ ಅಂತ ಹೇಳಿ ಹೇಳ್ತಾನೆ. ಆ ಮಾತು ರಂಗನಾಥ್ ಅವ್ರಿಗೆ ಕೇಳ್ಬಿಡ್ತದೆ, ಬಹಳ ನೋವಾಗ್ತದೆ. ಅದಕ್ಕೆ ಕೇಶವ್ ಇದ್ದವರು, ಏನು ಹಿಂಗ್ ಇನ್ನೂ ಅಹಂಕಾರ ಬಿಟ್ಟೇ ಇಲ್ವಲ್ಲೋ, ಎಷ್ಟು ದುರಹಂಕಾರದಲ್ಲಿ ಮಾತಾಡ್ತಾನೆ, ಸುಮ್ಮನೆ ಇದೆಯಲ್ಲೋ, ಹುಡ್ಗಿ ಕಡಿಯೋರ್ ಕಣೋ, ಹುಡ್ಗಿ ಕಡಿಯೋರು ಹುಡ್ಗಿ ಕಡಿಯೋರು ಅಂತ ಎಷ್ಟು ಸಮಾಧಾನ ಮಾಡ್ಕೊಳ್ತೀಯೋ, ಸುಮ್ಮನಿರು, ಏನು ತಪ್ಪು ನಡೆಯೋದು ಬೇಡ. ಈ ಮಾತೇನಾದ್ರೂ ಸೂರ್ಯ ಏನಾದ್ರೂ ಕೇಳಿಸ್ಕೊಂಡಿದ್ರೆ ಮುಗ್ದೇ ಹೋಯ್ತಿತ್ತು ಕತೆ. ಸದ್ಯ ಎಲ್ಲೋ ಕಾಣ್ತಾನೆ ಇಲ್ವಲ್ಲ ಆಗ್ಲಿಂದ. ಹೌದು ನಾನು ನೋಡೇ ಇಲ್ಲ ಸೂರ್ಯನ್ನ, ಎಲ್ಲಮ್ಮ ಅಷ್ಟೊತ್ತಿಗೆ ಮೀನ ಬರ್ತಾಳೆ, ಇಲ್ಲಮ್ಮ ಸೂರ್ಯ, ಅದೇ ಮಾವ ನಾನು ಹುಡುಕ್ತಾ ಇದ್ದೀನಿ ಕಾಣ್ತಾನೆ ಇಲ್ಲ, ಇವ್ರು ಎಲ್ಲೋದ್ರು ಏನು ಅಂತ ಹೇಳಿ ಅವಳು ಕೂಡ ಹುಡ್ಕಾಡಕ್ ಶುರು ಮಾಡ್ತಾಳೆ. ಹುಡ್ಕಾಡಕ್ ಶುರು ಮಾಡ್ತಾ ಇರ್ತಾಳೆ. ಇಷ್ಟಲ್ಲಾಗ್ಲೇ ನಾಗೇಶ, ನನ್ನ ಹೆಂಡತಿಗೆ ಬಾರಲ್ಲಿ ಹೋಗಿ ಕುಡಿಯೋದು ಇಷ್ಟ ಇಲ್ಲ ಬಾಸು, ಅದಕ್ಕೆ ನಾನು ಕಾರಲ್ಲೇ ಬಾರ್ ಮಾಡ್ಕೊಬಿಟ್ಟಿದ್ದೀನಿ, ಸ್ವಲ್ಪ ತಗೊಳ್ಳೋಣ ಶುರು ಮಾಡಿ ಬಾಸು ಅಂತ ಅಂತ ಇರ್ತಾನೆ. ಅವನು ಲೋಟ ಹಿಡ್ಕೊಂಡು ನಿಂತಿರ್ತಾನೆ. ಮೀನಾ ಹುಡ್ಕೊಂಡು ಹುಡ್ಕೊಂಡು ಹೋಯ್ತಾಳೆ. ಹುಡ್ಕೊಂಡು ಹೋದ್ರೆ ಮೀನನು ಕೂಡ ಅವನು ಸೂರ್ಯ ನಿಂತಿರೋದನ್ನ ನೋಡ್ಬಿಡ್ತಾಳೆ. ಲೋಟ ಹಿಡ್ಕೊಂಡು ನಿಂತಿರೋದನ್ನ ಸೂರ್ಯನು ಕೂಡ ಇವಳು ನೋಡ್ಬಿಡ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ ನನಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ ಒಂದು. ಎಲ್ಲರೂ ನೋಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ thanks for watching.